ನೋಡಿ, ವರ್ಷಕ್ಕೆ ಶಿಕ್ಷಣ ಇಲಾಖೆಗೆ ನಲವತ್ತೆರಡು ಸಾವಿರ ಕೋಟಿ ಅನುದಾನ ಕೊಡ್ತಾ ಇದೆ. ನಲವತ್ತೆರಡು ಸಾವಿರ ಕೋಟಿ ಅನುದಾನ ಕೊಡ್ತಾ ಇದ್ರು ಸರ್ಕಾರಿ ಶಾಲೆಯಲ್ಲಿ ಬುಕ್ಕು, ಯೂನಿಫಾರ್ಮು, ಮೂಲಭೂತ ಸೌಕರ್ಯ ಒದಗಿಸೋಕ್ಕೆ ಪರದಾಡ್ತಾ ಇದ್ದಾರೆ. ಹಾಗಿದ್ರೆ ಬೀಗ ಯಾವುದಕ್ಕೆ ಹಾಕ್ಬೇಕು? ಬೀಗ ಹಾಕ್ಬೇಕಾಗಿರೋದು ಸರ್ಕಾರಿ ಶಾಲೆಗಳಿಗಲ್ಲ, ಬೀಗ ಹಾಕ್ಬೇಕಾಗಿರೋದು ಶಿಕ್ಷಣ ಇಲಾಖೆಗೆ. ನೀವೆಲ್ಲ ನೋಡಿರ್ತೀರ, ಕೇಂದ್ರ ಸರ್ಕಾರ ಡೈರೆಕ್ಟ್ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಅನುದಾನ ಕೊಡ್ತಾ ಇದೆ. ಅದೇ ರೀತಿ ನಲವತ್ತೆರಡು ಸಾವಿರ ಕೋಟಿ ಅನುದಾನನ ನಲವತ್ತೆರಡು ಸಾವಿರ ಸರ್ಕಾರಿ ಶಾಲೆ ಇದೆಯಲ್ಲ, ಪ್ರತಿಯೊಂದು ಗ್ರಾಮದಲ್ಲೂ ಸರ್ಕಾರಿ ಶಾಲೆ ಇದೆ, ನೇರವಾಗಿ ಪ್ರತಿಯೊಂದು ಸರ್ಕಾರಿ ಶಾಲೆ ಇರೋ ಎಸ್ ಡಿ ಎಂ ಸಿ ಕಮಿಟಿಗೆ ಅನುದಾನ ಕೊಟ್ರೆ ಒಂದೊಂದು ಸರ್ಕಾರಿ ಶಾಲೆಗೆ ಒಂದೊಂದು ಕೋಟಿ ವರ್ಷಕ್ಕೆ ಅನುದಾನ ಸಿಗುತ್ತೆ. ಆ ಒಂದೊಂದು ಕೋಟಿ ಅನುದಾನದಲ್ಲಿ ನಾವೇ ಶಿಕ್ಷಕರಿಗೆ ಸಂಬಳ ಕೊಡ್ತೀವಿ, ನಾವೇ ಮಕ್ಕಳಿಗೆ ಯೂನಿಫಾರ್ಮು, ಸಾಕ್ಸು, ಬುಕ್ಸು ಎಲ್ಲ ಕೊಡ್ತೀವಿ. ಈ ರೀತಿ ಕೊಟ್ಕೊಂಡು ಅದ್ರಲ್ಲಿ ಉಳಿದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷನಿಗೆ ಸಂಬಳ ಕೊಟ್ಕೊಂಡು ಶಿಕ್ಷಣ ಸಂಸ್ಥೆ ನಡೆಸ್ಬೋದು. ಅದ್ರ ಜೊತೆಗೆ ಗೃಹಲಕ್ಷ್ಮಿಗೆ ಎರಡು ಸಾವಿರ ಕೊಡ್ತಾ ಇದ್ರಲ್ಲ, ಅದೇ ರೀತಿ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ಸ್ಕಾಲರ್ಶಿಪ್ ಕೊಟ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷನಿಗೆ ಸಂಬಳ ಕೊಟ್ಬಿಟ್ಟು ಸರ್ಕಾರಿ ಶಾಲೆನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿಪಡಿಸ್ಬೋದು. ಒಂದು ವಿಷಯ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ಕೇವಲ ಅಬಕಾರಿ ಇಲಾಖೆಯಿಂದನೇ, ಬರೀ ಅಬಕಾರಿ ಇಲಾಖೆಯಿಂದನೇ ವಾರ್ಷಿಕವಾಗಿ ನಲವತ್ತೆರಡು ಸಾವಿರ ಕೋಟಿ ಸರ್ಕಾರಕ್ಕೆ ಆದಾಯ ಬರ್ತಾ ಇದೆ. ಈ ಅಬಕಾರಿ ಇಲಾಖೆ ಆದಾಯ ಇದೆಯಲ್ಲ, ಈ ಆದಾಯನ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಾವು ಬಳಸಿದ್ರೆ ಪೂರ್ತಿ ಪ್ರಪಂಚ ಜೊತೆಲಿ ಕಾಂಪೀಟ್ ಮಾಡ್ಬೋದು. ಆ ರೀತಿ ಮೂಲಭೂತ ಸೌಕರ್ಯ ಕೊಟ್ಟು ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ಕೊಡ್ಬೋದು. ಆದ್ರಿಂದ ರಾಜ್ಯದಲ್ಲಿರೋ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಿರೋ ಎಸ್ ಡಿ ಎಂ ಸಿ ಅಧ್ಯಕ್ಷರೆಲ್ಲ ಹಾಲ್ ಅಂಡ್ ಡೈರಿ ಸಹಕಾರ ಸಂಘದ ಥರ ಸಂಘ ಕಟ್ಕೊಂಡು ಸರ್ಕಾರಿ ಶಾಲೆಗಳನ್ನ ಮುನ್ನಡೆಸಿ. ನೀವು ಒಂದೇ ಒಂದಿನ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕ್ಬಿಟ್ಟು ಬೀದಿಗಿಳಿದ್ರೆ ವಿಧಾನಸೌಧದಲ್ಲಿ ಕುಳಿತಿದ್ದಾರಲ್ಲ ಅವರು ಕೇಳಬೇಕು, ಅವ್ರ ಅಪ್ಪನೂ ಕೇಳಬೇಕು. ಯಾಕೆಂದ್ರೆ ಅವರೆಲ್ಲ ನಮ್ಮ ಟ್ಯಾಕ್ಸ್, ನಮ್ಮ ತೆರಿಗೆ ಹಣದಿಂದ ಬದುಕ್ತಾ ಇರೋದು. ನಾವ್ ಹೇಳ್ದಂಗೆ ಅವ್ರು ಕೇಳಬೇಕೇ ಹೊರ್ತು ಅವ್ರು ಹೇಳ್ದಂಗೆ ನಾವು ಕೇಳಕ್ಕಲ್ಲ. ಅವರು ನಮಗೆ ಸರ್ವೆಂಟು, ನಾವು ಅವ್ರ ಸರ್ವೆಂಟ್ ಅಲ್ಲ. ಆದ್ರಿಂದ ಪ್ರತಿಯೊಬ್ಬರು ಒಂದೇ ಒಂದಿನ ಬೀದಿಗಿಳಿದು ಹೋರಾಟ ಮಾಡಿ ಖಂಡಿತ ಇದು ಸಾಧ್ಯ ಆಗುತ್ತೆ. ನೋಡಿ, ಕೊನೆಯದಾಗಿ ಡಿಸೆಂಬರ್ ಹದಿಮೂರನೇ ತಾರೀಕಿಂದ ಮೂರು ದಿನ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ರಾಜ್ಯದಲ್ಲಿ ಸುಮಾರು ಎಂಟುನೂರ ಅರವತ್ತು ವಸತಿ ಶಾಲೆಗಳಿದೆ. ಎಂಟುನೂರ ಅರವತ್ತು ವಸತಿ ಶಾಲೆಗಳನ್ನ ಅಪ್ಗ್ರೇಡ್ ಮಾಡಿ, ನವೋದಯ ಸ್ಕೂಲ್ ಥರ ಅಪ್ಗ್ರೇಡ್ ಮಾಡಿ ಮೂಲಭೂತ ಸೌಕರ್ಯ ಒದಗಿಸಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಬೇಕು. ಅದಕ್ಕೋಸ್ಕರ ರಾಜ್ಯ ಸರ್ಕಾರದ ಗಮನ ಸೆಳೆಯಲು mandya ಜಿಲ್ಲೆಯಲ್ಲಿ ರೈತ ಸಂಘದ ವತಿಯಿಂದ ಮೂರು ದಿನ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತಾರೆ. ಡಿಸೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದು. ಡಿಸೆಂಬರ್ ಹದಿಮೂರು ಶನಿವಾರ ಬರುತ್ತೆ, ಹದಿನಾಲ್ಕು ಭಾನುವಾರ, ಹದಿನೈದು ಸೋಮವಾರ ಬರುತ್ತೆ. ಆದ್ರಿಂದ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದ ಬಂದು ನಮಗೆ ಸಪೋರ್ಟ್ ಮಾಡಿ ಖಂಡಿತ ನಾವು ಅನ್ಕೊಂಡಿರೋದನ್ನ ಸಾಧನೆ ಮಾಡ್ಬೋದು.